ನೀರು ಕೇಳಿದರೆ ಹಾಲು ಕೊಡುವೆವು, ಕಾಶ್ಮೀರ ಕೇಳಿದರೆ ಸೀಳಿ ಬಿಡುವೆವು. ಇದು ನಮ್ಮ ಭಾರತದಲ್ಲಿ ಮುಂಚೆ ಇರುವಂತಹ ಒಂದು ಫೇಮಸ್ ಪಾಪ್ಯುಲರ್ ಘೋಷಣೆಯಾಗಿತ್ತು. ಆದ್ರೆ ಈಗ ಸ್ಲೋಗನ್ ಸ್ವಲ್ಪ ಚೇಂಜ್ ಆಗಿದೆ. ನೀರು ಕೊಡಲ್ಲ, ಹಾಲು ಕೊಡಲ್ಲ, ಕಾಶ್ಮೀರ ಕೇಳಿದ್ರೆ ಈಗಿರೋ POKನೂ ಬಿಡಲ್ಲ, pakistan ಕ್ಕೆ ನುಗ್ಗಿ ಹೊಡಿತೀವಿ ಎನ್ನುವ ಖಡಕ್ ಘೋಷಣೆ ಕೇಳಿ ಬರ್ತಾ ಇದೆ. 22 ಏಪ್ರಿಲ್ 2025 ಇದೇ ವರ್ಷ ಕಳೆದ 15 ದಿನಗಳ ಹಿಂದೆ ಪೆಹಲ್ಗಾಮ್ ಅಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಒಬ್ಬ ಭಯೋತ್ಪಾದಕ ಹಿಂದೂ ಮಹಿಳೆಗೆ ಹೇಳ್ತಾನೆ, ನಿನ್ನ ಗಂಡನ ಸಾಯಿಸಿದೀನಿ, ನಿನ್ನ ಸಾಯಿಸಿಲ್ಲ, ಹೋಗಿ ಮೋದಿಗೆ ಹೇಳು ಅಂತ. ಈ ದಾಳಿಯಾಗಿ 15 ದಿನಕ್ಕೆ ಭಾರತ pakistan ಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದೆ. ನಮ್ಮ ತಂಟೆಗೆ ಬಂದ್ರೆ ನಾವು ಏನ್ ಮಾಡ್ತೀವಿ ಅಂತ ನಿನ್ನೆ ರಾತ್ರಿ ತೋರಿಸ್ಕೊಟ್ಟಿದೆ. ಈಗ pakistan ಆಗಿದೆ.
ಖತಮ್
ಧರ್ಮ ಯಾವುದು ಅಂತ ಕೇಳಿ ನಮ್ಮ ತಾಯಂದಿರನ್ನ, ಸಹೋದರಿಯರನ್ನ ವಿಧವೆ ಮಾಡಿ ಅವರ ಸಿಂಧೂರ ಹಾಳು ಮಾಡಿದ ಪಾಪಿಗಳಿಗೆ operation sindoor ಕೇವಲ 25 ನಿಮಿಷದಲ್ಲಿ ಏನೇನ್ ಮಾಡ್ತು, ನಮ್ಮ ಭಾರತೀಯ ಸೇನೆಯ ಗತ್ತು ತಾಕತ್ತು ಎಂತದ್ದು ಅಂತ ಪಾಪಿ pakistan ಕ್ಕೆ ಮತ್ತೊಮ್ಮೆ ತೋರಿಸಿಕೊಟ್ಟ ನಮ್ಮ ಭಾರತದ ಮತ್ತೊಂದು ಅದ್ಭುತ ಆಪರೇಷನ್ ನ ಕುರಿತು, ನಮ್ಮ ಸೈನ್ಯದ ರೋಚಕ ಇತಿಹಾಸದ ಕುರಿತು ತಿಳಿದುಕೊಳ್ಳೋಣ. ನಾನು ಕೃಷ್ಣ ರುಕ್ಮಿಣಿ ಪುತ್ರ ಕಾರ್ತಿಕ್ ರಾಯ್ಕರ್. ಬನ್ನಿ ವಿಡಿಯೋ ಶುರು ಮಾಡೋಣ. ನಮ್ಮ ಭಾರತದ ಇತಿಹಾಸವನ್ನ ತೆಗೆದು ನೋಡಿ, ನಾವು ಕಾಲ್ಕೆರೆದು ಯಾವತ್ತಿಗೂ ಜಗಳಕ್ಕೆ ಹೋಗಿಲ್ಲ. ಒಬ್ರಿಗೆ ಆಸರೆ ಕೊಟ್ಟಂತಹ ದೇಶ ನಮ್ದು. ಕಷ್ಟ ಅಂತ ಬಂದಾಗ ಸಹಾಯ ಮಾಡೋ ಮಾತೃ ಹೃದಯ ನಮ್ದು. ಇಡೀ ವಿಶ್ವದಲ್ಲಿ ಒಂದು ಭೂಮಿಯನ್ನ ತಾಯಿ ರೂಪದಲ್ಲಿ ಕಾಣುವ ಏಕೈಕ ಭೂಮಿ ಅಂತ ಇದ್ರೆ ಅದು ನಮ್ಮ ಭಾರತ. ಆ ಭಾರತದ ತಾಯಂದಿರ ತಂಟೆಗ್ ಬಂದ್ರೆ, ಈ ಭೂಮಿಯ ತಂಟೆಗ್ ಬಂದ್ರೆ ಸುಮ್ನೆ ಬಿಟ್ಬಿಡ್ತೀವ? ಅವ್ರದೇ ಮನೆಗೆ ಹೊಕ್ಕಿ ಹೊಡಿತೀವಿ. ಕೆಲವು ದಿನಗಳ ಹಿಂದೆ ಅಷ್ಟೇ 26 ಮಹಿಳೆಯರ ಸಿಂಧೂರ, ಅವರ ಕುಂಕುಮ ಭಾಗ್ಯವನ್ನ ಅಳಿಸಿದಂತಹ ಉಗ್ರರಿಗೆ ಪ್ರತೀಕಾರವಾಗಿ operation sindoor ಕೇವಲ 25 ನಿಮಿಷದಲ್ಲಿ ಭಾರತ POK ಮತ್ತು pakistan ದಲ್ಲಿ ಸುಮಾರು 24 ಕ್ಷಿಪಣಿಗಳನ್ನ ಹಾರಿಸಿ 100ಕ್ಕೂ ಅಧಿಕ ಜಿಹಾದಿ ಉಗ್ರರನ್ನ ಸೆದೆ ಬಡಿದಿದೆ. ಈ ಸತ್ತಂತಹ ಭಯೋತ್ಪಾದಕರಲ್ಲಿ ಮಸೂದ್ ಅಜರ್ನ ಕುಟುಂಬದ ಸದಸ್ಯರು ಕೂಡ ಇದ್ರು. ಯಾರ್ ಗೊತ್ತಾ ಈ ಮಸೂದ್ ಅಜರ್? ಒಂದ್ ನಿಮಿಷ ಹೇಳ್ತೀನಿ. ಇವತ್ತು ನಾವು ಸ್ಟೋರಿ ಸ್ಟೇಟಸ್ ಇಡ್ತಾ ಇದ್ದೀವಿ. ಮೊನ್ನೆ ಪೆಹಲ್ಗಾಮ್ ದಾಳಿಗೆ ಬಲಿಯಾದವರ ಆತ್ಮಕ್ಕೆ ಸ್ವಲ್ಪ ಶಾಂತಿ ಆದ್ರೂ ಸಿಕ್ತು ಅಂತ ಖುಷಿ ಪಡ್ತಾ ಇದ್ದೀವಿ. ಈ ಭಯೋತ್ಪಾದಕ ದಾಳಿಯಲ್ಲಿ ಮಸೂದ್ ಅಜರ್ ಸಹೋದರಿ, ಭಾವ ಮತ್ತೆ ಸೋದರಳಿಯ ಸತ್ತಿದ್ದಾರೆ ಅಂತ ಸುದ್ದಿ ಬಂದಿದೆ. ಈ ಸುದ್ದಿ ಭಾರತದ ಮಾಧ್ಯಮಗಳು ಹೇಳಿದ್ರೆ ಅಥವಾ ಅವರು ಇದನ್ನ ಪ್ರಸಾರ ಮಾಡಿದ್ರೆ ಇದು ಸುಳ್ಳು ಸುದ್ದಿ ಅಂತ ಹೇಳೋರು ತುಂಬಾ ಜನ. ಇದು ಎಲ್ಲ ಮೋದಿ ಮಾಡಿದ ಗಿಮಿಕ್ ಅನ್ನೋರು ಇನ್ನು ಕೆಲವೊಬ್ರು ಜನ. ಈ ಮಾಹಿತಿಯನ್ನ ಕೊಟ್ಟಿದ್ದು ಸ್ವತಃ BBC news. 24 December 1999ರಲ್ಲಿ IC 814 ವಿಮಾನ ಹೈಜಾಕ್ ಆಗುತ್ತೆ. ಆವಾಗ ರಿಲೀಸ್ ಆದ ವ್ಯಕ್ತಿ ಈ ಮಸೂದ್ ಅಜರ್. ಈ ಒಬ್ಬ ವ್ಯಕ್ತಿಯಿಂದ ಇವತ್ತಿಗೂ ನಮ್ಮ ದೇಶದ ಹಲವಾರು ಕುಟುಂಬಗಳು ಅವರ ತಂದೆಯನ್ನ, ಅಪ್ಪನನ್ನ ನೆನೆಸ್ಕೊಂಡು ಕಣ್ಣೀರಿಡುತ್ತೆ. ಈತ ಜೈಷ್ ಎ ಮೊಹಮ್ಮದ್ ಎಂಬ ಭಯೋತ್ಪಾದನಾ ಸಂಘಟನೆಯನ್ನ ಕಟ್ತಾನೆ. 2001ರಲ್ಲಿ ಪಾರ್ಲಿಮೆಂಟ್ ಅಟ್ಯಾಕ್ ಆಗಿತ್ತು ಇದೇ ಭಯೋತ್ಪಾದನಾ ಸಂಘಟನೆಯಿಂದ. ಅದ್ರ ಹಿಂದೆ ಈತನ ಕೈಯಿತ್ತು. 2016 ಪಠಾನ್ಕೋಟ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಇವನೇ. 2019ರ ಪುಲ್ವಾಮಾ ಅಟ್ಯಾಕ್ ನಾವು ಯಾವತ್ತಿಗೂ ಮರೆಯಕ್ ಆಗೋದಿಲ್ಲ.
ಅದರಲ್ಲಿ ನಮ್ಮ ದೇಶದ 40 CRPF ವೀರ ಯೋಧರು ಹುತಾತ್ಮರಾದ್ರು. ಈ ದಾಳಿಯಲ್ಲೂ ಈತನದೇ ಕೈ ಇತ್ತು. ಇವತ್ತು ತನ್ನ ಕುಟುಂಬದ ಇಬ್ಬರು ಮೂರು ಜನರನ್ನ ಕಳ್ಕೊಂಡು ಎದೆ ಹೊಡ್ಕೊಂಡು ಲಬ್ ಲಬ್ ಅಂತ ಹೊಯ್ಕೊಳ್ತಿರುವ ಈ ದರಿದ್ರ ನಾಯಿ, ಸಾರಿ ನಾಯಿ ಅಂದ್ರೆ ತಪ್ಪಾಗುತ್ತೆ, ಅದು ತುಂಬಾ ನಿಯತ್ತಿನ ಪ್ರಾಣಿ. ಈ ಭಿಕಾರಿ ಅವರೆಲ್ಲ ಸತ್ತಿದ್ದಾರೆ, ನಾನು ಸಾಯ್ಬೇಕು ಅಂತ ಕಣ್ಣೀರಿಡ್ತಾ ಇದ್ದಾನೆ. ನಮ್ಮವರನ್ನ ಕ್ರೂರವಾಗಿ ಹಿಂಸೆ ಕೊಟ್ಟು ಸಾಯಿಸ್ಬೇಕಾದ್ರೆ ಎಲ್ಲಿತ್ತಿ ಹೃದಯ ಅಂತಾನೆ ಗೊತ್ತಾಗಲ್ಲ. ರಾತ್ರೋರಾತ್ರಿ ನಡೆಸಿದ ಆಪರೇಷನ್ ಸಿಂಧೂರ ದಾಳಿಗೆ ಇಡೀ pakistan ನಡ್ಗೋಗಿದೆ. pakistan ದವರು ಗೂಗಲ್ ನಲ್ಲಿ ಜಾಸ್ತಿ ಏನ್ ಸರ್ಚ್ ಮಾಡ್ತಿದ್ದಾರೆ ಗೊತ್ತಾ? What is sindoor? ಸಿಂಧೂರ ಅಂದ್ರೆ ಏನು ಅಂತ ತಲೆ ಕೆಡಿಸ್ಕೊಂಡು ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಿದ್ದಾರೆ. ಸಿಂಧೂರ ಅಂದ್ರೆ ಏನು ಪಾಕಿಸ್ತಾನಿಗಳಿಗೂ ಗೊತ್ತಾಗ್ಬೇಕು. ಈ ದೇಶದಲ್ಲಿ ಇಟ್ಕೊಂಡು pakistan ದ ಕನ್ನಡಕ ಹಾಕೊಂಡು ಭಾರತ್ ಮಾತಾ ಕಿ ಜೈ ಅನ್ನಕ್ಕೂ ಹಿಂಜರಿತಾರಲ್ಲ ಅಂತ ದೇಶದ್ರೋಹಿಗಳಿಗೂ ಗೊತ್ತಾಗ್ಬೇಕು.
ಸಿಂಧೂರ ಅಂದ್ರೆ ಭಾರತೀಯ ಸಂಸ್ಕೃತಿ, ಶಕ್ತಿ, ಸೌಭಾಗ್ಯದ ಸಂಕೇತ. ಸಿಂಧೂರ ಅಂದ್ರೆ ಭಾರತೀಯ ಸೇನೆಯ ಧೈರ್ಯ, ಶೌರ್ಯ, ಸಾಹಸದ ವೀರಗಾಥೆ. ಸಿಂಧೂರ ಅಂದ್ರೆ ನಮ್ಮ ಸುವರ್ಣ ಇತಿಹಾಸದ ಅದ್ಭುತ ಪರಿಚಯ. ಸಿಂಧೂರ ಅಂದ್ರೆ ಪಾರ್ವತಿ, ದುರ್ಗಾ, ಚಾಮುಂಡೇಶ್ವರಿ ಮಾತೆಯ ಆಶೀರ್ವಾದ. ಸಿಂಧೂರ ಅಂದ್ರೆ ಕೇವಲ ವೈವಾಹಿಕ ಸಂಕೇತವಲ್ಲ, ನಮ್ಮ ನೆಲದ ಸ್ವಾಭಿಮಾನದ ಸಂಕೇತ. ಸಿಂಧೂರ ಅಂದ್ರೆ ಈ ಪುಣ್ಯ ಭೂಮಿಗಾಗಿ ತಮ್ಮ ಸರ್ವಸ್ವವನ್ನೇ ಭಾರತ ಮಾತೆಗೆ ಅರ್ಪಿಸಿದ ರಾಯಣ್ಣ, ಚೆನ್ನಮ್ಮ, ಹೀಗೆ ಹಲವು ವೀರ ಯೋಧರು, ಸ್ವಾತಂತ್ರ್ಯ ಹೋರಾಟಗಾರರು, ಕ್ರಾಂತಿಕಾರಿಗಳು ನಮಗೆ ನೀಡಿದ ಸ್ಫೂರ್ತಿ. ಸಿಂಧೂರ ಕೇವಲ ಕೆಂಪು ಬಣ್ಣವಲ್ಲ, ಭಾರತೀಯ ಸಂಸ್ಕೃತಿಯ ಉಸಿರು, ನಮ್ಮ ಅದ್ಭುತ ಪರಂಪರೆಯ ಹೆಗ್ಗುರುತು. ನಾನು ಹರ್ಷಿತಾ BR.
ಇದು ಸಿಂಧೂರದ ಸಂಕ್ಷಿಪ್ತ ಪರಿಚಯ ಅಷ್ಟೇ. ಸಿಂಧೂರ ಪದದ ಅರ್ಥ ಗೊತ್ತಿಲ್ಲದೆ ಇದ್ರೂ ಪಕ್ಕದ ಮನೆ pakistan ದವರಿಗೆ ಅದರಿಂದ ಆದಂತ ಎಫೆಕ್ಟ್ ಮಾತ್ರ ತುಂಬಾ ಜಾಸ್ತಿನೇ ಇದೆ. ಈ ಅನುಭವ ಇನ್ನೂ ಜಾಸ್ತಿನೇ ಆಗುತ್ತೆ, ಕಾದು ನೋಡ್ಬೇಕಷ್ಟೇ. ಪೆಹಲ್ಗಾಮ್ ದಾಳಿಯ ಪ್ರತೀಕಾರದ ಈ ಆಪರೇಷನ್ಗೆ ಸಿಂಧೂರ್ ಅಂತಾನೆ ಯಾಕೆ ಹೆಸರಿಟ್ರು? ಅದಕ್ಕೆ ಮುಖ್ಯವಾಗಿ ಎರಡು ಕಾರಣ ಇದೆ. ಮೊದಲನೇ ಕಾರಣ ನಮ್ಮೆಲ್ಲರಿಗೂ ಗೊತ್ತು. ಧರ್ಮ ಕೇಳಿದ್ರು, ಹೆಂಡತಿ ಮಗನ ಮುಂದೆ ಅವರ ಗಂಡನನ್ನ, ಅವರ ಅಪ್ಪನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಆಗ ಆ ಹೆಣ್ಣು ತನ್ನ ಕುಂಕುಮ ಭಾಗ್ಯ, ಸಿಂಧೂರ ಭಾಗ್ಯವನ್ನ ಕಳ್ಕೊಳ್ತಾಳೆ. ಕಳ್ಕೊಂಡಿರುವ ಕುಂಕುಮ ಭಾಗ್ಯವನ್ನ ವಾಪಸ್ ತರಕಂತೂ ಆಗಲ್ಲ. ಆದ್ರೆ ಆ ಸಿಂಧೂರವನ್ನೇ ಶಕ್ತಿಯನ್ನಾಗಿಸ್ಕೊಂಡು 25 ನಿಮಿಷದಲ್ಲಿ 24 ಕ್ಷಿಪಣಿಗಳನ್ನ ಬಿಟ್ಟು ಈ ಪ್ರತೀಕಾರವನ್ನ ತಗೊಂಡ್ರು ನಮ್ಮ ಭಾರತೀಯ ಸೇನೆ. operation sindoor ಅಂತ ಇಡಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ಒಂದ್ ಕಡೆ ತಜ್ಞರು ಹೇಳ್ತಾರೆ ನೋಡಿ, ಇಡೀ ಭಾರತ ಅಂತ ತಗೊಂಡ್ರೆ ಭಾರತದ ಮಸ್ತಕ, ಭಾರತದ ಮುಕುಟಮಣಿ ಯಾವುದು? ಅದು ನಮ್ಮ ಜಮ್ಮು ಮತ್ತು ಕಾಶ್ಮೀರ. ಈ ಮಸ್ತಕಕ್ಕೆ ನಾವು ಸಿಂಧೂರವನ್ನ ಹಚ್ಕೊಳ್ತೀವಿ. ಜಮ್ಮು ಮತ್ತು ಕಾಶ್ಮೀರ ಭಾರತದ ಸಿಂಧೂರ. ಭಾರತದ ತಿಲಕದಂತಿದ್ದ ಪಾಕ್ ಆಕ್ರಮಿತ ಕಾಶ್ಮೀರವನ್ನ POK ಮತ್ತೆ ಪಡೆದುಕೊಳ್ತೀವಿ ಅನ್ನುವ ಎಚ್ಚರಿಕೆಯ ಸಂದೇಶವನ್ನ ಇದು operation sindoor ಹೇಳ್ತಿದೆ ಅಂತ ಹೇಳಲಾಗತ್ತೆ.
pakistan ದ ರಕ್ಷಣಾ ಸಚಿವ, ಡಿಫೆನ್ಸ್ ಮಿನಿಸ್ಟರ್ ಖ್ವಾಜಾ ಆಸಿಫ್ ಪರಮಾಣು ಬಾಂಬ್ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾನೆ. ಇವನು ಆಡೋ ಮಾತುಗಳು ನಮ್ಮ ಏರಿಯಾದಲ್ಲಿ ಸಣ್ಣ ಮಕ್ಕಳು ಕೂಡ ಆಡಲ್ಲ, ಅವರು ಅಷ್ಟು ಮೆಚುರಿಟಿಯಿಂದ ಮಾತಾಡ್ತಾರೆ. ಆದ್ರೆ ಈ ಚರಂಡಿ ನೀರ್ ಕುಡಿದು ಬೆಳೆದಂತ ಈ ಕಚಡ ನನ್ನ ಮಕ್ಕಳು ಹೇಳ್ತಾರೆ, ಆಪರೇಷನ್ ಸಿಂಧೂರನ್ನ ನಿಲ್ಲಿಸದೇ ಇದ್ರೆ ನಾವು ಕೂಡ ಪ್ರತಿದಾಳಿ ಮಾಡ್ಬೇಕಾಗುತ್ತೆ, ಆಪರೇಷನ್ ಸಿಂಧೂರನ್ನ ನಿಲ್ಲಿಸಿದ್ರೆ ನಾವು ಕೂಡ ಪ್ರತಿದಾಳಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ದಾಳಿ ಮಾಡಕ್ ಏನಿದೆ ರೀ ಇವ್ರ ಹತ್ರ? ಬರೀ ಒಂದು ಚಿಕ್ಕ ದಾಳಿಗೆನೆ ಭಯ ಪಡ್ಕೊಂಡು ಭಿಕಾರಿಗಳಾಗಿ ಕಂಗಾಲಾದಂತ ರಾಷ್ಟ್ರ pakistan. ಯುದ್ಧ ಭೂಮಿಯಲ್ಲಿ ನಿಯತ್ತಾಗಿ ಯುದ್ಧ ನೀತಿಯನ್ನ ಅಳವಡಿಸಿಕೊಂಡು ಯುದ್ಧ ಮಾಡೋ ಸೈನಿಕರಿಲ್ಲ ಅಲ್ಲಿ. ಸಗಣಿ ತಿಂದು ಬೂಟ್ ನೆಕ್ಕೋ ಭಿಕಾರಿಗಳಿದ್ದಾರೆ, ಆಯುಧಗಳೇ ಇಲ್ಲ, ಅವರು ಅಸ್ತ್ರಗಳೇ ಹೊಂದಿಲ್ಲ. ಅಂಥ ಪ್ರವಾಸಿಗರ ಮೇಲೆ ಬರ್ಬರವಾಗಿ ಹತ್ಯೆ ಮಾಡುವ ಮನಸ್ಥಿತಿ ಇದ್ದವ್ರು ಇವರು. ನಮ್ಮ ಸೈನಿಕರು ಮಾಡಿದಂತಹ ಪ್ರತಿದಾಳಿ ಜನಸಾಮಾನ್ಯರಿಗೆ, ಅಂದ್ರೆ pakistan ದಲ್ಲಿರುವಂತ ಕಾಮನ್ ಪೀಪಲ್ಸ್ಗೆ ಯಾವುದೇ ಹಾನಿ ಮಾಡಿಲ್ಲ ರೀ, ಯಾವುದೇ ಹಾನಿ ಆಗಿಲ್ಲ. ಅದರಿಂದ ಅದು ಭಾರತ ಮತ್ತು ಭಾರತೀಯ ಸೇನೆಯ ಗುಣ, ಅದು ಭಾರತೀಯ ಅನ್ನುವಂಥ ಒಂದು ಐಡೆಂಟಿಟಿ, ನಮ್ಮ ಪರಿಚಯ, ಅದು ನಮ್ಮ ಎಥಿಕ್ಸ್. ಭಾರತೀಯ ಸೇನೆ ದಾಳಿ ಮಾಡಿದ 9 ಸ್ಥಳಗಳು ಕೂಡ ಭಯೋತ್ಪಾದಕರ ನೆಲೆಗಳಾಗಿತ್ತು. ನಮ್ಮ ಸೇನೆ ಎಷ್ಟು ಪರ್ಫೆಕ್ಟ್ ಆಗಿ ದಾಳಿ ಮಾಡಿದೆ ಅಂದ್ರೆ ಭಯೋತ್ಪಾದಕರ ನೆಲೆಯನ್ನ ಬಿಟ್ಟು ಅದರ ಪಕ್ಕದ ಮನೆ ಗೋಡೆಯು ಕೂಡ ಒಂದು ಹಾನಿ ಮಾಡಿಲ್ಲ. ಅದು ನಮ್ಮ ಸೇನೆಯ ನಿಯತ್ತು, ನಮ್ಮ ದೇಶದ ಸಂಸ್ಕೃತಿ, ತಾಕತ್ತು. ನಮ್ಮ ಭಾರತ ಸರಿಯಾಗಿ ಉತ್ತರ ಕೊಡ್ತಾ ಇದೆ. ಒಬ್ಬ ಹಿಂದುವನ್ನ ಸಾಯಿಸಿದ್ರೆ ನಿಮ್ಮನ್ನ ಇಡೀ ಬುಡ ಸಮೇತ ಸುಟ್ಟು ಹಾಕ್ತೀವಿ ಅಂತ ಉತ್ತರವನ್ನ ಕೊಡ್ತಾ ಇದೆ. ಹೇಗೆ ಹನುಮಂತ ಲಂಕೆಯನ್ನ ಸುಟ್ಟು ಬಂದಿದ್ನಲ್ಲ, ಆ ಪುರಾಣ ಮತ್ತೆ ರಿಪೀಟ್ ಆಗ್ತಾ ಇದೆ. ಎಂತ ಟೈಮಲ್ಲಿ ಸೇನೆ ಬಿಟ್ಟು ಓಡಿ ಹೋಗುವ ಸೈನಿಕರು pakistan ದಲ್ಲಿದ್ರೆ ನಮ್ ಕಡೆ ನಿವೃತ್ತಿ ಪಡೆದು 20-30 ವರ್ಷ ಆದ್ರೂ ನಾವು ಮತ್ತೆ ಯುದ್ಧ ಮಾಡ್ತೀವಿ ಅನ್ನೋ ಗಂಡೆದೆಯ ವೀರ ಪುತ್ರರಿರುವ ಭೂಮಿ ರೀ ನಮ್ದು ಭಾರತ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸಾಕು. ಈಗ ನೀವು ಹೇಳಿ, ಇಂಥ ಗಂಡೆದೆಯ ಗುಂಡಿಗೆ ಇರುವ ವೀರಪುತ್ರರನ್ನ, ಅವರು ಮಾಡಿದಂತಹ ಆಪರೇಷನ್ಗಳನ್ನ ದೇಶದ ಒಳಗಡೆ ನಾವು ಸುರಕ್ಷಿತವಾಗಿರ್ಲಿ ಅಂತ ನಮ್ಮನ್ನ ಕಾಪಾಡೋ ಗಡಿಯಲ್ಲಿರುವಂತಹ ಸಿಪಾಯಿ ದೇವರುಗಳನ್ನ, ಅವರಿಗೆ ಸಂಬಂಧಪಟ್ಟ ವೀರಗಾಥೆಯನ್ನ ತಿಳ್ಕೋಬೇಕೋ ಬೇಡವೋ? ನಾವು ಒಂದು ದಿನಕ್ಕೆ ಸ್ಟೇಟಸ್ ಸ್ಟೋರಿಯನ್ನ ಇಟ್ಟು ದೇಶ ಪ್ರೇಮ ವ್ಯಕ್ತಪಡಿಸುವ ಸಾಮಾನ್ಯರಲ್ಲಿ ಸಾಮಾನ್ಯರಾಗೋದ್ ಬೇಡವೇ ಬೇಡ. ನಮ್ಮ ದೇಶದ ವೀರ ಚರಿತ್ರೆಯನ್ನ, ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ ತಿಳಿದುಕೊಳ್ಳೋಣ. ಕಮೆಂಟ್ ಬಾಕ್ಸ್ ನಿಮ್ದೆ ಓಪನ್ ಆಗಿದೆ. ಯಾವ ಸೈನ್ಯದ ಆಪರೇಷನ್ ಕುರಿತು ನಿಮ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬಿಂದಾಸ್ ಆಗಿ ಟೈಪ್ ಮಾಡಿ. ಸೈನ್ಯದ ಕುರಿತು ವಿಡಿಯೋ ಮಾಡಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ನಮ್ಗೆ. ಗಡಿಯಲ್ಲಿ ಅವರು ನಮಗೋಸ್ಕರ ಅಷ್ಟೊಂದು ಕಷ್ಟ ಪಡ್ಕೊಂಡು ತಮ್ಮ ಜೀವ ಲೆಕ್ಕಿಸದೆ ಈ ದೇಶದ ರಕ್ಷಣೆಯೇ ನನ್ನ ಕರ್ತವ್ಯ ಅಂತ ಬದುಕುವ ಸೈನಿಕರ ಕುರಿತು ಮತ್ತು ಈ ದೇಶದ ವೀರ ಚರಿತ್ರೆಯನ್ನ ತಿಳ್ಕೊಳ್ಬೇಕಾಗಿರೋದು, ಮತ್ತೆ ಒಬ್ಬ ಎಜುಕೇಟರ್ ಆಗಿ ನಾವು ಅದ್ರ ಬಗ್ಗೆ ಮಾಹಿತಿ ಕೊಡೋದು ನಮ್ಮ ಮೊದಲ ಜವಾಬ್ದಾರಿ. ನಿಮ್ಗೆ ಯಾವ ಟಾಪಿಕ್ ಬೇಕು ಅನ್ನೋದನ್ನ ಮತ್ತೆ pakistan ದ ವಿರುದ್ಧ ನಮ್ಮ ದೇಶದ ಮುಂದಿನ ನಿರ್ಧಾರ ಏನಾಗಿರ್ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆನಪಿರ್ಲಿ, ಈ ವಿಡಿಯೋ ಶೂಟ್ ಮಾಡ್ತಾ ಇದೀನಿ. ಈ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಅಲ್ಲಿ ನಮ್ಮ ಭಾರತೀಯ ಸೈನಿಕರು ಎಷ್ಟು ಜನರಿಗೆ ಶೂಟ್ ಮಾಡಿದಾರೋ ನನಗೆ ಗೊತ್ತಿಲ್ಲ. ಪ್ರತೀಕಾರ ತುಂಬಾ ದೊಡ್ಡದಾಗೆ ಇರುತ್ತೆ. ಪಿಕ್ಚರ್ ಅಭಿ ಬಾಕಿ ಹೇ ಮೇರೆ ದೋಸ್ತ್ ಘರ್ ಮೇ ಗುಸ್ಕೆ ಮಾರೆಂಗೆ ಅಂತ ಹೇಳಿದ್ದಾರೆ. ನುಗ್ಗಾಗಿದೆ ಗುರು, ಇನ್ನೇನು ಹೊಡೆಯೋದಷ್ಟೇನೆ, ಉರುಳಿಸ್ತಾನೆ ಇರೋದು.
ಅನ್ನ ಕೊಟ್ಟ ಅನ್ನದಾತ ಪ್ರಭು ರೈತನಿಗೆ ಮತ್ತು ನಮ್ಮ ದೇಶದ ಪ್ರತಿಯೊಬ್ಬ ಸಿಪಾಯಿಗೂ khadak bharat ಕುಟುಂಬದಿಂದ ಖಡಕ್ ನಮಸ್ತೆ. ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ karntaka, ಜೈ ಶ್ರೀರಾಮ್. ಮತ್ತೆ ಸಿಗೋಣ.